ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Lakshmi. Welcome to Mani Deepa Fashions. ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಸಬ್ಸ್ಕ್ರೈಬ್ ಮಾಡದೆ ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅವರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಬೆಲ್ ಐಕಾನ್ ಕೂಡ ಆಕ್ಟಿವೇಟ್ ಮಾಡ್ಕೊಳ್ಳಿ. ನೀವು ಬೆಲ್ ಐಕಾನ್ ಆಕ್ಟಿವೇಟ್ ಮಾಡಿದ್ರೆ ನಾವು ಯಾವುದೇ ವಿಡಿಯೋ ಪೋಸ್ಟ್ ಮಾಡಿದ್ರೆ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಮತ್ತೆ ನಮ್ಮ ಸ್ಟಾಕ್ ಎಲ್ಲ ಔಟ್ ಆಫ್ ಸ್ಟಾಕ್ ಆಗೋದಕ್ಕೂ ಮುಂಚೆ ನೀವೆಲ್ಲ ಪರ್ಚೇಸ್ ಮಾಡ್ಬೋದು. ಇನ್ನು ಇವತ್ತಿನ ಕಲೆಕ್ಷನ್ಸ್ ಏನಂತ ಅಂದ್ರೆ ಹೈ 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 ಡಿಮ್ಯಾಂಡ್ ಅಂತಾನೆ ಹೇಳ್ಬೋದು. ಹೈ ಡಿಮ್ಯಾಂಡ್ ಅಲ್ಲಿ ಇರುವಂತ ಸ್ಯಾರಿ. ಆಕ್ಚುಲಿ ನಾವು ಒಂದು ವಿಡಿಯೋಸ್ ಹಾಕಿದ್ವಿ, ಚಿನಾನ್ ಫ್ಯಾಬ್ರಿಕ್ ಅಲ್ಲಿ ಇರುವಂತ ಸ್ಯಾರಿ ಆಫರ್ ಪ್ರೈಸ್ ಅಲ್ಲಿ ಹಾಕಿದ್ವಿ. ಜಸ್ಟ್ ಏಟ್ ನೈಂಟಿ ನೈನ್ ರುಪೀಸ್ಗೆ ನಾವು ಹಾಕಿದ್ವಿ. ಆ ಸ್ಯಾರೀಸ್ ಎಲ್ಲ ಸ್ಟೋ ಸೋಲ್ಡ್ ಔಟ್ ಆಗಿ ತುಂಬಾ ಅಂದ್ರೆ ತುಂಬಾ ಹೈ ಡಿಮ್ಯಾಂಡ್ ಅಲ್ಲಿ ಮತ್ತೆ ತರಿಸಿ ಡಿಫ್ರೆಂಟ್ ಕಲರ್ಸ್ ಅಲ್ಲಿ ಅಂತ ಹೇಳಿದ್ರಿ. ಸೊ ಅದಕ್ಕೋಸ್ಕರ ನಾನು ಲಾಸ್ಟ್ ಟೈಮ್ ತೋರಿಸಿದಕ್ಕಿಂತ ಇವತ್ತು ಸ್ವಲ್ಪ ಡಿಫ್ರೆಂಟ್ ಕಲರ್ಸ್ ಅಲ್ಲಿ ನಿಮಗೆ ತರಿಸಿದ್ದೀನಿ. ಸೊ ಸ್ಯಾರಿ ಅಂತೂ ಪ್ರೀಮಿಯಂ ಕ್ವಾಲಿಟಿ ಆಗಿದೆ, ತುಂಬಾನೇ ಸೂಪರ್ ಆಗಿದೆ. ಇದೆಲ್ಲ ಚಿನಾನ್ ಫ್ಯಾಬ್ರಿಕ್ ಅಲ್ಲಿ ಇದೆ ಸ್ಯಾರೀಸ್. ನೋಡೋದಕ್ಕೆ ಸೆಮಿ ಮೈಸೂರು ಸಿಲ್ಕ್ ತರನೇ ಸೇಮ್ ಅದೇ ರೀತಿ ಪ್ಯಾಟರ್ನ್ ಅಲ್ಲೇ ಮಾಡಿದ್ದಾರೆ. ನೋಡೋದಕ್ಕೆ ಸೆಮಿ ಮೈಸೂರು ಸಿಲ್ಕ್ ಅಂತಾನೆ ಅನ್ಸುತ್ತೆ, ಬಟ್ ಶಿಫಾನ್ ಫ್ಯಾಬ್ರಿಕ್ ಆಗಿದೆ. ಆಕ್ಚುಲಿ ಚಿನಾನ್ ಫ್ಯಾಬ್ರಿಕ್ ಅಂತ ಅಂದ್ರೆ ಈಕ್ವಲ್ ಟು ಶಿಫಾನ್ ತರಾನೇ ಇರುತ್ತೆ. ಈ ಗೌರಿ ಗಣೇಶ ಹಬ್ಬಕ್ಕಂತೂ ಬೆಸ್ಟ್ ಆಫರ್ ಅಂತ ಹೇಳ್ಬೋದು. ಮತ್ತೆ ಬೆಸ್ಟ್ ಸ್ಯಾರೀಸ್ ತುಂಬಾ ಅಂದ್ರೆ ತುಂಬಾ ತುಂಬಾ ರೀಸನಬಲ್ ಪ್ರೈಸಸ್ಗಿದೆ. Only eight ninety nine rupees ಮಾತ್ರ, ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿ ಮಾತ್ರ. ನಿಮ್ಗೆ ಏನಾದರೂ ಇಷ್ಟ ಆದರೆ ಆದಷ್ಟು ಬೇಗ ಬುಕ್ ಮಾಡ್ಕೊಳ್ಳಿ. ಯಾಕಂದ್ರೆ ಲಾಸ್ಟ್ ಟೈಮು ಆದಷ್ಟು ಬೇಗ ಸ್ಟಾಕ್ ಎಲ್ಲ ಕ್ಲಿಯರ್ ಆಗಿತ್ತು. ಲಾಸ್ಟ್ ಟೈಮು ನಾನು ಬ್ಲೂ ಕಲರ್ ಸ್ಯಾರಿ ವೇರ್ ಮಾಡಿದ್ದೆ, ಆ ಕಲರ್ ಸ್ಯಾರಿ ತರಿಸಿ ಅಂತ ಹೇಳ್ತಾ ಇದ್ರಿ. ಸೊ ಈಗಲೂ ಕೂಡ ಆಕ್ಚುಲಿ ಈ ಟೈಮು ಕೂಡ ನಾವು ರಾಯಲ್ ಬ್ಲೂ ಅಲ್ಲಿ ಕೂಡ ತರಿಸಿದೀವಿ. ಯಾರಿಗಾನ ಬೇಕು ಅಂದ್ರೆ ಬೇಗ ಆದಷ್ಟು ಬೇಗ ಬುಕ್ ಮಾಡ್ಕೊಳ್ಳಿ. ಇನ್ನು ಇವತ್ತಿನ ಕಲೆಕ್ಷನ್ಸ್ ನೋಡೋಣ ಬನ್ನಿ. ಇನ್ನು ಇವತ್ತಿನ ಫಸ್ಟ್ ಕಲೆಕ್ಷನ್ ನಾವು ನಾನು ವೇರ್ ಮಾಡಿದ್ದೀನಲ್ಲ ನೋಡಿ, ಎಷ್ಟು ಬ್ಯೂಟಿಫುಲ್ ಆಗಿದೆ ಸ್ಯಾರಿ ನೋಡಿ. ತುಂಬಾನೇ ಕಂಫರ್ಟಬಲ್, ತುಂಬಾನೇ ಸಾಫ್ಟ್ ಇದೆ, ಆರಾಮ್ಸೆ ವೇರ್ ಮಾಡ್ಬೋದು, ಯಾರ ಹೆಲ್ಪು ಬೇಕಿಲ್ಲ. ತುಂಬಾನೇ ಗ್ರ್ಯಾಂಡಾಗಿ ಕೂಡ ಕಾಣಿಸುತ್ತೆ ನೋಡಿ. ಈ ಸ್ಯಾರಿಗೆ ನೋಡಿ ಈ ತರ ಫುಲ್ಲು ಚೆಕ್ಸ್ ಬಂದಿದೆ ಜರಿಯಲ್ಲಿ, ಮತ್ತೆ ತುಂಬಾ ಅಂದ್ರೆ ತುಂಬಾ ಸಾಫ್ಟ್ ಇದೆ. ಮತ್ತೆ ಈ ಸ್ಯಾರಿಗೆ ಪಲ್ಲು ನೋಡಿ ಈ ರೀತಿ ಬರುತ್ತೆ, ಈ ರೀತಿ ಪಲ್ಲು ಬರುತ್ತೆ. ಇವಾಗ ಮೈಸೂರು ಸಿಲ್ಕ್ಗೆಲ್ಲ ಯಾವ ರೀತಿ ಬರುತ್ತೋ ಅದೇ ರೀತಿ ಪಲ್ಲು ಕೂಡ ಬರುತ್ತೆ. ಇನ್ನು ನೀವು ರನ್ನಿಂಗ್ ಬೇಕಾದ್ರೂ ಸ್ಟಿಚ್ ಮಾಡಿಸ್ಬೋದು ಬ್ಲೌಸ್, ಇಲ್ಲ ಬೇರೆ ಕಾಂಟ್ರಾಸ್ಟ್ ಕೂಡ ಮ್ಯಾಚ್ ಮಾಡ್ಬೋದು. ತುಂಬಾನೇ ಚೆನ್ನಾಗಿದೆ ಸ್ಯಾರೀಸ್ ಮಾತ್ರ ನಾವು ಕಡಿಮೆ ಪ್ರೈಸಿಗೆ ಕೊಡ್ತಾ ಇದೀವಿ ಅಂತ ಕ್ವಾಲಿಟಿ ಕಡಿಮೆ ಅಂತ ಮಾತ್ರ ಅನ್ಕೋಬೇಡಿ. ತುಂಬಾ ಅಂದ್ರೆ ತುಂಬಾ ತುಂಬಾ ಪ್ರೀಮಿಯಂ ಕ್ವಾಲಿಟಿ ಆಗಿದೆ. ಜಸ್ಟ್ ಏಯ್ಟ್ ನೈಂಟಿ ನೈನ್ ರುಪೀಸಿಗೆ ಮಾತ್ರ ನಿಮಗೆ ಈ ಸ್ಯಾರಿ ಸಿಗ್ತಾ ಇದೆ. ಇನ್ನು ಈಗ ನಾನು ವೇರ್ ಮಾಡಿರುವಂಥ ಸ್ಯಾರಿ ಬ್ಲ್ಯಾಕ್ ಕಲರ್ ಅಲ್ಲಿ ಇದೆ. ಇನ್ನು ನೆಕ್ಸ್ಟ್ ಕಲರ್ಸ್ ಆದಷ್ಟು ಬೇಗ ಬೇಗ ನೋಡ್ಕೊಂಡ್ ಬಂದ್ಬಿಡೋಣ ಬನ್ನಿ. ಇನ್ನು ಈ ಸ್ಯಾರಿ ನೋಡಿ ನೆಕ್ಸ್ಟ್ ಕಲೆಕ್ಷನ್. ಆಕ್ಚುಲಿ ಈ ಕಲರು ನಾನು ವೇರ್ ಮಾಡಿದ್ದೆ, ಬ್ಲೂ ಕಲರು. ಎಲ್ಲರೂ ಅಷ್ಟೇ ನನಗೆ ಇದೇ ಕಲರ್ ಬೇಕು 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 ಅಂತ ಕೇಳ್ತಾ ಇದ್ರಿ. ಈ ಸರಿ ಮತ್ತೆ ಸ್ಟಾಕ್ ಬಂದಿದೆ. ಸೊ ಆದಷ್ಟು ಬೇಗ ಈ ಸ್ಯಾರಿನ ಬುಕ್ ಮಾಡ್ಕೊಳ್ಳಿ, ಯಾಕಂದ್ರೆ ತುಂಬಾ ಡಿಮ್ಯಾಂಡ್ ಇದೆ ಬ್ಲೂ ಕಲರ್ಗೆ. ಸೊ ಬ್ಲೂ ಕಲರ್ ಕೂಡ ಈಗ ರೀಸ್ಟಾಕ್ ಆಗಿದೆ, ತುಂಬಾನೇ ಚೆನ್ನಾಗಿದೆ. ಈ ಸ್ಯಾರಿ ಅಷ್ಟೇ ನಾನು ವೇರ್ ಮಾಡಿರೋ ಸ್ಯಾರಿಯಲ್ಲಿ ಯಾವ ರೀತಿ ಪಲ್ಲು ಬಂದಿದೆಯೋ ಸೇಮ್ ಅದೇ ರೀತಿ ಬಂದಿದೆ. ಮತ್ತೆ ಬ್ಲೌಸ್ ಕೂಡ ರನ್ನಿಂಗ್ ಬಂದಿದೆ. ನೀವು ಬೇಕಿದ್ರೆ ಕಾಂಟ್ರಾಸ್ಟ್ ಮ್ಯಾಚ್ ಮಾಡ್ಬೋದು. ತುಂಬಾ ಅಂದ್ರೆ ತುಂಬಾನೇ ಪ್ರೀಮಿಯಂ ಕ್ವಾಲಿಟಿ ಆಗಿದೆ. ಮತ್ತೆ ನಾನು ಪ್ರೈಸ್ ಕೂಡ ಆಲ್ರೆಡಿ ಹೇಳಿದ್ದೀನಿ, just eight ninety nine rupees. ಮತ್ತೆ ಶಿಪ್ಪಿಂಗ್ ಚಾರ್ಜಸ್ ಎಕ್ಸ್ಟ್ರಾ ಇರುತ್ತೆ. ಯಾಕೆ ಅಂತ ಅಂದ್ರೆ ನಾವು ತುಂಬಾ ಅಂದ್ರೆ ತುಂಬಾ ಬಜೆಟ್ ಫ್ರೆಂಡ್ಲಿ ಪ್ರೈಸ್ಗೆ ಕೊಡ್ತಾ ಇದೀವಿ. ಸೊ ಅದಕ್ಕೋಸ್ಕರ ಶಿಪ್ಪಿಂಗ್ ಕೂಡ ಫ್ರೀ ಕೊಡೋದಕ್ಕೆ ಆಗೋದಿಲ್ಲ, ಅದಕ್ಕೋಸ್ಕರ ಶಿಪ್ಪಿಂಗ್ ಚಾರ್ಜಸ್ ಎಕ್ಸ್ಟ್ರಾ ಇರುತ್ತೆ. ಇನ್ನು ಶಿಪ್ಪಿಂಗ್ ಚಾರ್ಜಸ್ ಬಗ್ಗೆ ನಾನು ಲಾಸ್ಟಲ್ಲಿ ಹೇಳ್ತೀನಿ ಎಷ್ಟಾಗುತ್ತೆ ಏನು ಅಂತ. ಈ ವಿಡಿಯೋನ ಸ್ಕಿಪ್ ಮಾಡದೆ ಎಲ್ಲೂ ಕೂಡ ನೀವು ಲಾಸ್ಟ್ ತನಕ ನೋಡಿ. ಇನ್ನು ನೆಕ್ಸ್ಟ್ ಕಲರ್ ನೋಡೋಣ. ಇನ್ನು ನೆಕ್ಸ್ಟ್ ಕಲರ್ ಮಸ್ಟರ್ಡ್ ಯೆಲ್ಲೋ. ಈ ಆಕ್ಚುಲಿ ಮಸ್ಟರ್ಡ್ ಯೆಲ್ಲೋಗೂ ಅಷ್ಟೇ ತುಂಬ ಜನ ಫ್ಯಾನ್ಸ್ ಇದ್ದಾರೆ. ಆ್ಯಕ್ಚುಲಿ ಇವತ್ತು ನಾವು ತೋರಿಸೋ ಅಂಥ ಕಲರ್ಸು ಒಂದಕ್ಕಿಂತ ಒಂದು ಸೂಪರ್ ಇದೆ. ಯಾವ್ದು ತೊಗೊಂಡ್ಲಿ ಯಾವ್ದು ಬಿಡಲಿ ಅಂತ ಕನ್ಫ್ಯೂಸ್ ಆಗೋಷ್ಟು ತುಂಬ ಚೆನ್ನಾಗಿದೆ. ನಿಮ್ಗೆ ಏನಾದರೂ ಇಷ್ಟ ಆದರೆ ಮಾತ್ರ ಆದಷ್ಟು ಬೇಗ ಬುಕ್ ಮಾಡ್ಕೊಳ್ಳಿ. ಎಲ್ಲಾನು ಟ್ರೆಂಡಿಂಗ್ ಕಲರ್ಸೇ. ಇದು ಆಲ್ರೆಡಿ ನಾವು ಇದು ಸೆಕೆಂಡ್ ಟೈಮ್ ರೀಸ್ಟಾಕ್ ಮಾಡಿಸ್ತಿರೋದು, ಪದೇ ಪದೇ ರೀಸ್ಟಾಕ್ ಮಾಡಿಸೋದಕ್ಕೆ ಆಗೋದಿಲ್ಲ. ಸೊ ನಿಮ್ಗೆ ಏನಾದರೂ ಇಷ್ಟ ಆದರೆ ಮಾತ್ರ ಆದಷ್ಟು ಬೇಗ ಬುಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಟೈಮ್ ಈ ಸ್ಯಾರಿ ಸಿಗುತ್ತೋ ಸಿಗಲ್ಲ ನನಗೆ ಗೊತ್ತಿಲ್ಲ, ಯಾಕಂದ್ರೆ ಡೌಟ್ ಇದೆ. Actually two times already restock ಮಾಡಿಸಿದ್ಮೇಲೆ ಮತ್ತೆ ಈ ಸ್ಯಾರೀಸು ಸಿಗೋ ಡೌಟ್ ಇರುತ್ತೆ. ಇನ್ನು ನೆಕ್ಸ್ಟ್ ಕಲರ್ ನೋಡೋಣ. ಇನ್ನು ನೆಕ್ಸ್ಟ್ ಕಲರ್ ನೀವು ನೋಡ್ತಾ ಇರ್ಬೋದು, ಇದು ಆಕ್ಚುಲಿ ಪಿಂಕಿಶ್ ಮೆರೂನ್ ಕಲರ್ ಅಂತಾನೆ ಹೇಳ್ಬೋದು. ಪಿಂಕ್ ಅಂಡ್ ಮೆರೂನ್ ಮಿಕ್ಸ್ ಅಲ್ಲಿ ಇದೆ, ತುಂಬಾನೇ ಸೂಪರ್ ಆಗಿದೆ. ಈ ಸ್ಯಾರಿ ಅಂತೂ ಅಷ್ಟೇ ತುಂಬಾನೇ ಜನ ಲೈಕ್ ಮಾಡಿದ್ರು ಈ ಕಲರ್ ಕೂಡ. ಸೊ ಅದಕ್ಕೆ ಮತ್ತೆ ರೀಸ್ಟಾಕ್ ಮಾಡಿಸಿದೀವಿ. ತುಂಬಾ ಅಂದ್ರೆ ತುಂಬಾನೇ ಬ್ಯೂಟಿಫುಲ್ ಆಗಿದೆ. ನಿಮ್ಗೆ ಇಷ್ಟ ಆದ್ರೆ ಮಾತ್ರ ಆದಷ್ಟು ಬೇಗ ಬುಕ್ ಮಾಡ್ಕೊಳ್ಳಿ. ಈ ಸ್ಯಾರಿಗೂ ಅಷ್ಟೇ ನಾನು ವೇರ್ ಮಾಡಿರೋ ಸ್ಯಾರಿಯಲ್ಲಿ ಯಾವ ರೀತಿ ಪಲ್ಲು ಬರುತ್ತೋ ಅದೇ ರೀತಿ ಪಲ್ಲು ಬರುತ್ತೆ. ಮತ್ತೆ ಬ್ಲೌಸ್ ಕೂಡ ಸೆಲ್ಫೇ ಬರುತ್ತೆ. ನೀವು ಬೇಕಿದ್ರೆ ಕಾಂಟ್ರಾಸ್ಟ್ ಮ್ಯಾಚ್ ಮಾಡ್ಬೋದು. ಮತ್ತೆ ಈ ಸ್ಯಾರಿಗೆ ಓವರ್ ಆಲ್ ಚೆಕ್ಸ್ ಬರುತ್ತೆ. ಇನ್ನು ನೆಕ್ಸ್ಟ್ ಕಲರ್ ನೋಡೋಣ. ಇನ್ನು next colour very beautiful and trending sky blue colour. ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಈ ಸ್ಕೈ ಬ್ಲೂ ಅಂತೂ ಅಷ್ಟೇ ತುಂಬಾನೇ ಜನ ಲೈಕ್ ಮಾಡ್ತಾರೆ, ತುಂಬಾನೇ ಟ್ರೆಂಡಿಂಗ್ ಕಲರ್ ಅಂತಾನೆ ಹೇಳ್ಬೋದು. ನಿಮ್ಗೆ ಏನಾದ್ರು ಇಷ್ಟ ಆದ್ರೆ ಆದಷ್ಟು ಬೇಗ ಬುಕ್ ಮಾಡ್ಕೊಳ್ಳಿ, ಯಾಕಂದ್ರೆ ಸಿಂಗಲ್ ಪೀಸ್ ಇದೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಮತ್ತೆ ಪದೇ ಪದೇ ರೀಸ್ಟಾಕ್ ಮಾಡ್ಸೋದಿಕ್ ಆಗೋದಿಲ್ಲ. ಮತ್ತೆ ಪ್ರೈಸ್ ಕೂಡ ಅಷ್ಟೇ ನಿಮ್ಗೆ ಇಷ್ಟು ರೀಸನಬಲ್ ಪ್ರೈಸ್ಗೆ ಸಿಗ್ತಾ ಇದೆ. ಈ ಗೌರಿ ಗಣೇಶ ಹಬ್ಬಕ್ಕಂತೂ ಬೆಸ್ಟ್ ಆಫರ್ ಅಂತಾನೆ ಹೇಳ್ಬೋದು. ಈ ಆಫರ್ನ ಯಾವುದೇ ಕಾರಣಕ್ಕೂ ಯಾರು ಕೂಡ ಮಿಸ್ ಮಾಡ್ಕೋಬೇಡಿ. ಒಂದು ಬೆಸ್ಟ್ ಪ್ರೀಮಿಯಂ ಕ್ವಾಲಿಟಿಯಲ್ಲಿರುವಂಥ ಸ್ಯಾರಿ ನಿಮಗೆ ಜಸ್ಟ್ ಏಯ್ಟ್ ನೈಂಟಿ ನೈನ್ ರುಪೀಸ್ಗೆ ಸಿಗ್ತಾ ಇದೆ. ಆದಷ್ಟು ಬೇಗ ಬುಕ್ ಮಾಡ್ಕೊಳ್ಳಿ. ಇನ್ನು ಈ ಸ್ಯಾರಿಗೂ ಅಷ್ಟೇ ಸೇಮ್ ನಾನು ವೇರ್ ಮಾಡಿರೋ ಸ್ಯಾರಿಯಲ್ಲಿ ಯಾವ ರೀತಿ ಪಲ್ಲು ಇದೆಯೋ ಅದೇ ರೀತಿ ಪಲ್ಲು ಬರುತ್ತೆ. ಮತ್ತೆ ಬ್ಲೌಸ್ ಕೂಡ ಸೆಲ್ಫ್ ಬರುತ್ತೆ. ಮತ್ತೆ ಓವರ್ ಆಲ್ ಚೆಕ್ಸ್ ಪ್ಯಾಟರ್ನ್ ಅಲ್ಲೇ ಈ ಸ್ಯಾರಿ ಇದೆ. ಇನ್ನು ಈ ಸ್ಯಾರೀಸಲ್ಲಿ ಯಾವುದಾದ್ರೂ ಇಷ್ಟ ಆದರೆ ಮಾತ್ರ ಆದಷ್ಟು ಬೇಗ ಸ್ಕ್ರೀನ್ಶಾಟ್ ತೆಗೆದು ಡಿಸ್ಕ್ರಿಪ್ಷನ್ ಇರೋ ನಂಬರ್ಗೆ ವಾಟ್ಸಪ್ ಮಾಡಿ, ನಾವು ನಿಮಗೆ ಕೊರಿಯರ್ ಮಾಡ್ತೀವಿ. ಇನ್ನು ಪ್ರೈಸ್ ವಿಷಯ ಬಂದರೆ ನಾನು ಆಲ್ರೆಡಿ ಹೇಳಿದ್ದೀನಿ, just eight ninety nine rupees ಮತ್ತು ಶಿಪ್ಪಿಂಗ್ ಚಾರ್ಜಸ್ ಎಕ್ಸ್ಟ್ರಾ ಇರುತ್ತೆ. ಶಿಪ್ಪಿಂಗ್ ಚಾರ್ಜಸ್ ಏನು ಅಂದರೆ ವಿತಿನ್ Bangalore ಫಿಫ್ಟಿ ರುಪೀಸ್ ಆಗುತ್ತೆ, all over Karnataka seventy rupees ಆಗುತ್ತೆ. ಇನ್ನು ನಿಮ್ಗೆ ಏನಾದರೂ ಇಷ್ಟ ಆದರೆ ಸ್ಕ್ರೀನ್ಶಾಟ್ ತೆಗೆದು ಡಿಸ್ಕ್ರಿಪ್ಷನ್ ಇರೋ ನಂಬರ್ಗೆ ವಾಟ್ಸಪ್ ಮಾಡಿ, ನಾವು ನಿಮಗೆ ಕೊರಿಯರ್ ಮಾಡ್ತೀವಿ. ಇನ್ನು ನಮ್ಮದು ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ I D ಕೂಡ ಇದೆ. ಸೊ ನೀವೆಲ್ಲ ನಮ್ಮನ್ನು ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿದ್ದೀರಾ ಯೂಟ್ಯೂಬಲ್ಲಿ, ಅದೇ ರೀತಿ ನೀವು ನಮಗೆ ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ಕಲ್ಲೂ ಒಂದು ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಇನ್ನು ನೀವು ಏನಾದರೂ ಕೊರಿಯರ್ ಬಂದರೆ, ಆ್ಯಕ್ಚುಲಿ ಕೊರಿಯರ್ ಬಂದ ತಕ್ಷಣ ನೀವು ಓಪನಿಂಗ್ ವಿಡಿಯೋ ಕಂಪಲ್ಸರಿ ಮಾಡಿ. ಯಾಕಂದರೆ ಓಪನಿಂಗ್ ವಿಡಿಯೋ ಇಲ್ಲ ಅಂತ ಅಂದರೆ ನಾವು ಎನಿ ಡ್ಯಾಮೇಜ್ ಇದ್ದರೆ ನಾವು ಅಕ್ಸೆಪ್ಟ್ ಮಾಡಲ್ಲ. ಆ್ಯಕ್ಚುಲಿ ನಮಗೆ ಗೊತ್ತಾಗದೆ ಕೆಲವೊಂದು ಸರಿ ಡ್ಯಾಮೇಜ್ ಬರ್ಬೋದು, ನಾವು ಚೆಕ್ ಮಾಡಿ ಕಳಿಸಿದ್ರು ಕೆಲವೊಂದು ಸರಿ ಬಂದರೆ ಓಪನಿಂಗ್ ವಿಡಿಯೋ ಇದ್ದರೆ ಮಾತ್ರ ಅಕ್ಸೆಪ್ಟ್ ಮಾಡ್ತೀವಿ, ಅದಕ್ಕೋಸ್ಕರ ಹೇಳ್ತಾ ಇದ್ದೀವಿ. ನಮ್ಮದೇ ಅಲ್ಲ, ನೀವು ಯಾವುದೇ ಕೊರಿಯರ್ ಬಂದರೂ ಓಪನಿಂಗ್ ವಿಡಿಯೋ ಮಾಡೋದು ಆ್ಯಕ್ಚುಲಿ ಬೆಸ್ಟ್ ಅಂತ ಹೇಳ್ಬೋದು, ಯಾಕಂದರೆ ಪ್ರೂಫ್ ಇರುತ್ತೆ ಅಲ್ವಾ, ಅದಕ್ಕೋಸ್ಕರ. ಇನ್ನು ನಿಮ್ಗೆ ಏನಾದರೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.